Then repetition is the mother of memory. ಪುನರ್ ರೆಸೈಟೇಷನ್ ಮಾಡದೇ ಇದ್ದರೆ, ಈಗ ಯಾವುದೋ ಒಂದು ಪದ್ಯ ಕಲಿಬೇಕು, ಆ ಪದ್ಯನ ರಿಪೀಟ್ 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 ಹೇಳೋ ಮೂಲಕನೇ ಆಟೋಮೆಟಿಕ್ಲಿ ಅದು ಮೆಮೊರಿಗೆ ಬರೋದು. ಯಾವುದೇ ಕೆಲಸವನ್ನು ಒಂದೇ ಸರಿಗೆ ಮೆಮೊರಿ ಮಾಡ್ತೀನಿ ಅಂತಂದರೆ ತುಂಬ tough. Repetition is mother of memory. 2 ಸರಿ 3 ಸರಿ ಟ್ರೈ ಮಾಡಿರಿ. ನೀವು ಇನ್ನೂ ಒಂದು ಮಾಡ್ಬೋದು ಅಂತ ಅಂದರೆ, ಕೆಲವು ಫಾರ್ಮುಲಾಗಳು ನೆನಪಿರ್ತಾ ಇಲ್ಲ ನಮಗೆ, ಕೆಲವು ಸೈಂಟಿಫಿಕ್ ಸೂತ್ರಗಳು ನೆನಪಿರ್ತಾ ಇಲ್ಲ ಅಂದರೆ ಅದನ್ನು ದೊಡ್ಡದಾಗಿ ಬರೀರಿ ಒಂದು. ಈಗ ನಮ್ಮ Bhairappa sir, PV Bhairappa sir ಬಂದಾಗ ಹೇಳ್ತಾ ಇದ್ರು, ನನ್ನ ರೂಮಿಗೆ ಯಾರಾದರೂ ಬಂದರೆ ಇವನು ಯಾರೋ ಗಜ್ನಿನ ಅಂತ ಅಂತ ಇದ್ರು. ಗಜ್ನಿ ಗೊತ್ತಲ್ಲ ನಿಮಗೆ, ಅವನಿಗೆ ಮೆಮೊರಿ ಲಾಸ್ ಇರುತ್ತೆ, ಅದಕ್ಕೆ ಮೈ ಮೇಲೆ ಬರ್ಕೋತಾ ಇದ್ದ, ಅವ್ನ ರೂಮಲ್ಲೆಲ್ಲ ಬರ್ದಿರ್ತಾ ಇದ್ದ, ಇಂತಿಂಥವ್ರು ನಮ್ಮನ್ನು ಈ ಫ್ಯಾಮಿಲಿ ಕೊಂದಿದ್ದಾರೆ, ಅವ್ರು ನಾನು ಕಿಲ್ ಮಾಡಬೇಕು. That type Bhairappa sir ರೂಮಲ್ಲಿ ಗೋಡೆ ಗೋಡೆ ಗೋಡೆದೆಲ್ಲ ತುಂಬೋಗಿದ್ವಂತೆ, ಎಲ್ಲ ಕಡೆ ಬರ್ದು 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 ಅಂಟಿಸಿದ್ರು. ಯಾವುದು ನೆನಪಿರಲ್ಲ ಅವತ್ತದು A4 ಶೀಟಲ್ಲಾದರೂ ಅಥವಾ ದೊಡ್ಡ ಡ್ರಾಯಿಂಗ್ ಶೀಟ್ ತಗೊಳ್ಳೋದು, ಬರೆಯೋದು, ಅಂಟಿಸೋದು. ಕಣ್ಣು ಬಿಟ್ಟರೆ ಅದೇ ಕಾಣ್ತಾ ಇರಬೇಕು. Repeat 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 repeat. ಹಾಗಾಗಿನೇ ಅವರು IRS ಅಧಿಕಾರಿ ಆದರು. ನಾವು ನಮ್ಮ ಮನೇಲಿ ಗಜನಿ ಆಗಲಿಲ್ಲ, ನಾವು ಪ್ರೊಫೆಸರಾಗಿ ಕೂತ್ಕೊಂಡಿದ್ದೀವಿ. That reason repetition is mother of memory. ಅದು ನೋಡ್ತಿದ್ದಂಗೆ ನಿಮಗೆ ಅಲ್ಲಿ ಕಾಣಿಸ್ತಾ ಇರಬೇಕು, ಇದು ನೋಡ್ತಿದ್ದಂಗೆ ಇದು ಕಾಣಿಸ್ತಾ ಇರಬೇಕು. ನಿಮ್ಮ ರೂಮಲ್ಲಿ ನೆನಪಿರಲ್ಲ, ಕಡಿಮೆ ಇದೆ ಅಂದರೆ ನೀವು ಗಜನಿ ಆಗಿಬಿಡ್ಬೇಕು. ಆಟೋಮೆಟಿಕ್ಲಿ ಬರ್ದು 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 ಅಂಟ್ಸ್ಕೊತಾ ಇರಬೇಕು. ಆ ಥರ ಮಾಡಿದಾಗ ಆಟೋಮೆಟಿಕ್ಲಿ ಮೆಮೊರಿ ಇಂಪ್ರೂವ್ ಆಗಿ ಆಗುತ್ತೆ. ಜೊತೆಗೆ 12 ವೇಗಳು, ಕೆಲವು ವಿಜ್ಞಾನದ ವೆಬ್ಸೈಟ್ಗಳು, ಕೆಲವು ವಿಜ್ಞಾನಿಗಳು, ಕೆಲವು ಚಿಂತಕರು ಎಲ್ಲ ಹೇಳಿದ್ದನ್ನು ಕನ್ಸಾಲ್ಡೇಟ್ ಮಾಡಿದಾಗ ಅವರು 20 ವೇಸು, 15 ವೇಸು, 12 ವೇಸು ಎಲ್ಲ ಹೇಳ್ಕೊಂಡೋಗಿದ್ದಾರೆ. ಅದೆಲ್ಲ ನಾನು ರೀಆರ್ಗನೈಸ್ ಮಾಡಿದಾಗ ಪರ್ಫೆಕ್ಟ್ ನನಗೆ ಸಿಕ್ಕಂಥ 12 ವೇಸ್ಗಳು. ಈ 12 ವೇ ಹೇಳಿದರೆ ಸಾಕಾಗತ್ತೆ ನಮ್ಮ ಹುಡುಗರಿಗೆ ಅಂದ್ಕೊಂಡು ಮೆಮೊರಿ ಇಂಪ್ರೂವ್ ಮಾಡುವ 12 ವೇಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಅದನ್ನು ಡಿಸ್ಕಸ್ ಮಾಡ್ತಾ ಹೋಗೋದಾದರೆ, very first, be physically active every day. Brain ಇದು ಮೆಮೊರಿಯ ಒಂದು ಅಂಗ. ನಿಮ್ಮ ನೆನಪಿನ ಶಕ್ತಿ ಅದು ಇದು ಏನೆಂದ್ರೂ ಬ್ರೈನಲ್ಲಿದೆ. ಬ್ರೈನ್ಗಷ್ಟೇ ಇದೆ ಅಂತ ಹೇಳಲ್ಲ, ದೇಹದ ಎಲ್ಲ ಭಾಗಕ್ಕೂ ಮೆಮೊರಿ ಇದೆ ಅಂತ ಹೇಳ್ತೀವಿ. ಈಗ ಇಲ್ಲಿಗೆ ಏನೋ ತಾಗ್ತು, ಸುಡ್ತು, ಸುಟ್ಕೊಳ್ಳಿ ಅದು ಸುಡ್ತಾ ಇದೆ ಅಂತ ಹೇಳಿ ಇನ್ಫಾರ್ಮೇಷನ್ ಇಲ್ಲಿಗೆ ಹೋಗಿ ಮೆಸೇಜ್ ಬರ್ಬೋದು. ಆದರೆ ಸುಟ್ಟಿದ್ದಿಲ್ಲೇ ಅಲ್ಲ, ದೇಹದ ಪ್ರತಿ ಭಾಗಕ್ಕೂ ಮೆಮೊರಿ ಇರೋದ್ರಿಂದ ಪ್ರತಿ ಜೀವಕೋಶಗಳು ಆ್ಯಕ್ಟಿವ್ ಆಗಿರಬೇಕಾದ್ರಿಂದ ಇದೊಂದು ಪರಿಪೂರ್ಣತೆ. ನೀವು ಯಾವುದೋ ಬ್ರೈನ್ ಮಾತ್ರ Memory Power ಇದೆ ಅಂತಲ್ಲ, ದೇಹದ ಎಲ್ಲ ಅಂಗಗಳಲ್ಲೂ Memory Power ಇದೆ. ಅದನ್ನು ಆ್ಯಕ್ಟಿವ್ ಮಾಡ್ಕೋಬೇಕು ನೀವು. ಪ್ರತಿ ಜೀವಕೋಶಗಳು ಆ್ಯಕ್ಟಿವ್ ಇದ್ದಾಗ ಬ್ರೈನ್ ಆಟೋಮೆಟಿಕ್ಲಿ ಆ್ಯಕ್ಟಿವ್ ಇರುತ್ತೆ. ನಾನು ಬಲಗೈಯನ್ನು ಮಾತ್ರ ದಪ್ಪ ಮಾಡಿಕೊಳ್ಳುತ್ತೇನೆ, ಇದಷ್ಟೇ ಡಂಬಲ್ಸ್ ಹೊಡಿ, ಇದಷ್ಟೇ ಆಗುತ್ತೆ. ನೀವು ಕಂಪ್ಲೀಟ್ ಫಿಟ್ನೆಸ್ ಇರಬೇಕಂದ್ರೆ ಎಲ್ಲ ಭಾಗಕ್ಕೂ ವರ್ಕೌಟ್ ಮಾಡಬೇಕಲ್ಲ. That reason brain ಚೆನ್ನಾಗಿರಬೇಕು ಅಂದರೆ ಬ್ರೈನ್ಗೆ ಹಾಕ್ಕೊಂಡು ಏನೋ ಡಂಬಲ್ಸ್ ತೊಗೊಂಡು ಉಜ್ಕೊಳಕ್ಕಾಗೋದಿಲ್ಲ. ನೀವು ದೇಹದ ಎಲ್ಲ ಭಾಗಗಳನ್ನು ಆ್ಯಕ್ಟಿವ್ ಇಟ್ಟಾಗ ಅದಕ್ಕೆ ಬೇಕಾದ ಆಕ್ಸಿಜನ್ ಸಿಗುತ್ತೆ, ಅದಕ್ಕೆ ಬೇಕಾದ ಗ್ಲುಕೋಸ್ ಸಿಗುತ್ತೆ, ಅದಕ್ಕೆ ಬೇಕಾದ ಅಷ್ಟು ವಾಟರ್ನ ಅದು ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ, ಆಟೋಮೆಟಿಕ್ಲಿ ಅದು ಸ್ಟ್ರಾಂಗ್ ಆಗಿರುತ್ತೆ. ಬಾಡಿ ಹೇಗೆ ಅಂತ ಅಂದರೆ, ನೀವು ಕಂಪ್ಲೀಟ್ ಇದು ರೆಡಿ ಮಾಡ್ಕೊಂಡ್ರೆ ಅಂದರೆ ದೇಹದ ಪ್ರತಿ ಕೋಶಗಳು ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತವೆ. ಹಾಗಾಗಿ ಮೆಮೊರಿಯ ಮೊದಲ ತಂತ್ರವೇ ಆ್ಯಕ್ಟಿವ್ನೆಸ್. ಅದಕ್ಕೋಸ್ಕರ ನಾನು ಡೇ 2ನಲ್ಲಿ ನಾನೇ ನಿಂತು ವರ್ಕೌಟ್ ಮಾಡಿ ತೋರಿಸಿದ್ದು ಯಾಕಂದರೆ ಜಾಸ್ತಿ ಉಸಿರಾಟ ಆಗಲೇಬೇಕು.
ಆಗ್ಬೇಕು ನಿಮಗೆ, ಮೂಗಲ್ಲಿ ಜೋರಾಗಿ ಉಸಿರಾಟ ಆಗಬೇಕು. ಆ ಬ್ರೀತಿಂಗ್ ಹೆಚ್ಚಿಗೆ ಕಡೆ ಆದಾಗಲೇ ನೀವು ಟೈರ್ಡ್ ಆಗಿದ್ದೀರಿ ಅಂತ ಅರ್ಥ. ಆ ಟೈರ್ಡ್ನೆಸ್ಸಲ್ಲಿ ಸೆಲ್ಗಳು ಆ್ಯಕ್ಟಿವ್ ಆಗಿದ್ದಾವೆ ಅಂತ ಅರ್ಥ. ಆ ಜೀವಕೋಶಗಳು ಆ್ಯಕ್ಟಿವ್ ಆಯಿತು ಅಂದರೆ ಕಂಪ್ಲೀಟ್ ಬಾಡಿ ಆ್ಯಕ್ಟಿವ್ ಆಗುತ್ತೆ. ಕಂಪ್ಲೀಟ್ ಬಾಡಿ ಒಳಗಡೆ ಬ್ರೈನ್ ಕೂಡ ಇದೆ, ಅದು ಆ್ಯಕ್ಟಿವ್ ಆಗುತ್ತೆ. This is the first method. Number 2, mentally active. ಕೆಲವರು ಫಿಸಿಕಲಿ ಆ್ಯಕ್ಟಿವ್ ಆಗಿಬಿಡ್ತೀರಿ, ಮೆಂಟಲಿ ಏನೂ ಇರಲ್ಲ. ತಿನ್ನೋದು, ಜಿಮ್ಗೆ ಹೋಗೋದು, ಜಿಮ್ಗೆ ಬರೋದು, ತಿನ್ನೋದು, ಇಷ್ಟು ಮಾತ್ರ ಥಿಂಕ್ ಮಾಡಿದ್ರೆ ಆಗೋದಿಲ್ಲ. ನೀವು ಏನು ಮಾಡ್ತಾ ಇದ್ದೀರಾ, ನೀವು ಯಾವುದೋ ಒಂದು ಒಲಿಂಪಿಯನ್ ಆಗ್ತಾ ಇದ್ದೀರಾ, ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದೀರಾ, ಅದೇ ಮಾಡ್ಕೊಂಡಿರ್ರಿ. ಬಟ್ ಆಲ್ರೌಂಡ್ ಡೆವಲಪ್ ಆಗೋಕ್ಕೆ ಹೊರಟಂಥ ಯುವಕ ಯುವತಿಯರು ಫಿಸಿಕಲ್ ಫಿಟ್ನೆಸ್ಸು ಮ್ಯಾಕ್ಸಿಮಮ್ 30 ಮಿನಿಟ್, ಅದು ಮುಗಿದ ನಂತರ ನಿಮ್ಮ ಮೈಂಡ್ ವರ್ಕ್ ಕಂಪ್ಲೀಟ್ಲಿ ಮೆಂಟಲ್ ಕಡೆ ಬರಲೇಬೇಕು. ಏನು ಮಾಡ್ಬೋದು? ಏನೋ ಅಲ್ಲಿ ಏನೋ ನೋಡ್ತಾ ಇದ್ದೀರಾ, ಅದ್ರ ಬಗ್ಗೆ ಕ್ಲಾರಿಟಿ ಓದೋಂಥದ್ದು, ಒಂದು ಸುಡೋಕು ಬರ್ತಾ ಇದೆ ಬಿಡಿಸೋಂಥದ್ದು, ಪದಬಂಧ ಬರ್ತಾ ಇದೆ ಬಿಡಿಸೋಂಥದ್ದು. ಸ್ಟಡಿ ಸ್ಟಡಿ ಸ್ಟಡಿ, ಓದಬೇಕು ಓದಬೇಕು, ಓದ್ತಾ ಇರಬೇಕು. ನೀವು ನಂಬ್ತಿರೋ ಬಿಡ್ತಿರೋ ಜಗತ್ತಿನ ಶ್ರೀಮಂತರುಗಳೇ ವರ್ಷಕ್ಕೆ 20-30 ಪುಸ್ತಕಗಳು, 40-50 ಪುಸ್ತಕಗಳು ಓದ್ತಾರೆ ಕೆಲವರೆಲ್ಲ. ನಾವು ಏನೂ ಇಲ್ಲದೆ ಇರೋರು ವರ್ಷಕ್ಕೆ 10 ಪುಸ್ತಕ ಓದ್ತಾ ಇಲ್ಲ. This is a problem. Mentally active ಅಂದರೆ ಬ್ರೈನ್ಗೆ ವರ್ಕ್ ಕೊಡಬೇಕು. Reading receive, reading receive, reading receive ಆಗ್ತಾ ಇರಬೇಕು, ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇರಬೇಕು, ಲೆಕ್ಕಗಳನ್ನ ಸಾಲ್ವ್ ಮಾಡ್ತಾ ಇರಬೇಕು, ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇರಬೇಕು. This is called mentally active. ಅದು ಆ್ಯಕ್ಟಿವ್ ಇದ್ದಾಗ Memory Power automatically ready ಇರುತ್ತೆ. ಸಿಂಪ್ಲಿ ಈ ಕೈಗೆ ಏನೂ ಮಾಡದೇ ಇದ್ದರೆ ಇದು ದಿನ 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 ವೀಕ್ ಆಗ್ತಾ ಬರುತ್ತೆ. ಇದಕ್ಕೆ ಒಂದು ಡಂಬಲ್ಸ್ ಕೊಟ್ಟು ಎತ್ತು ಎತ್ತು ಅಂತ ಹೇಳ್ತಾ ಇದ್ರೆ ಇದು ಸ್ವೆಲ್ಲಿಂಗ್ ಆಗ್ತಾ ಆಗ್ತಾ ದಪ್ಪ ಆಗ್ತಾ ಬರುತ್ತೆ. ಸೇಮ್ ಬ್ರೈನ್ಗೂ ಅಷ್ಟೇ, ಹೆಚ್ಚು ವರ್ಕ್ ಕೊಟ್ಟಷ್ಟು ಹೆಚ್ಚು ಸ್ಟ್ರಾಂಗ್ ಆಗುತ್ತೆ. ಹೆಚ್ಚು ಸ್ಟ್ರಾಂಗ್ ಆದಾಗ ಹೆಚ್ಚು Memory Power ಇರುತ್ತೆ. ನಂಬರ್ 2.